ಅಂತ ಹೇಳಿ ಮಾವಾಗ ಹೇಳಿದ್ನಿ. ನನಗೆ ಆಯ್ಕೆ ಮಾಡಿದವರು ಲೋಕಸಭೆ ಚುನಾವಣೆಗೆ ಏನು ಮಾತಾಡಬೇಡ ಅಂತ ಸುಮ್ಮನಿದ್ದೆ. ಈಗ ಮತ್ತೆ ಇವನ ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡ್ದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗ್ಲಕ್ಕೆ ತಯಾರಿಲ್ಲ. ವಿಜಯೇಂದ್ರನ ತಕ್ಷಣ ವಜಾ ಮಾಡಬೇಕು. ಕರೆ ಅಂದ್ರೆ ಹೈಕಮಾಂಡ್ದವರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳಿರ್ತದವು. ಇದು ಬಿಟ್ಟು ನೀವು ಪಾಪ ಕುಮಾರಸ್ವಾಮಿ ಅವ್ರಿಗೆ ಫೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿದ್ವಿ. ಅರ್ಹತೆಯೇ ಇಲ್ಲ. ಇಷ್ಟು ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ. ಸಿದ್ದರಾಮಯ್ಯ ದಮ್ ಇದ್ದರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸಹಿ ಮಾಡ್ಯಾರೋ ವಿಜೇಂದ್ರ ಸಹಿ ಮಾಡ್ಯಾರ, ಅದನ್ನು ಎಲ್ಲ ಇದು ಕೊಡಲಿ, FSL ಕೊಡಲಿ. ಎಷ್ಟು ಫೈಲ್ಗಳದಾವಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸಹಿಗಳೇನದಾವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದ್ದೇ ಅದಾವ ಅಥವಾ ವಿಜೇಂದ್ರ ಅದಾವ ತನಿಖೆ ಮಾಡಿ. ಬರೇ ಭ್ರಷ್ಟಾಚಾರ ಬಗ್ಗೆ ಭಾಷಣ ಮಾಡಿದ್ರೆ ಬರೋದಿಲ್ಲ. ನಾವಂದ್ರೂ ಗಟ್ಟಿಯಾಗಿದ್ದೀವಿ. ಈಗೆಲ್ಲರಿಗೂ ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋರೆ. ನಾವು ಯಡಿಯೂರಪ್ಪ ಮಾಡಿದ್ರು ಮಾಡೋರೆ, ವಿಜೇಂದ್ರ ಮಾಡಿದ್ರು ಮಾಡೋರೆ, ಅಶೋಕ್ ಮಾಡಿದ್ರು ಮಾಡೋರೆ. ನೀವೆಲ್ಲ ವಿಧಾನಸಭೆ ಒಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀರಿ, ನಮ್ಮ ಮುಂದೆ ಸಹಿ ಮಾಡಿಸ್ಕೊತೀರಿ. ನೀವು ಒಳಗೆ BS meeting, business advisory committee ಅಂತ ಇರ್ತದೆ, ಅಲ್ಲಿ ಹೋಗಿ ಅಲ್ಲಿ ಕುತ್ಕೊಂಡು ಕುಂದಿರ್ತೀವಿ. ಒಳಗೆ ನೀವೇ ಡೈರೆಕ್ಷನ್ ಕೊಡ್ತೀರಿ. ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್? ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ತೀರಿ, ನಾವು ಧರಣಿ ಕುಂದಿರ್ತೀವಿ, ಅಡ್ಜಸ್ಟ್ ಮಾಡಿರಿ. ನೀವು BSC ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಭೂಗೋಳ.